ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 digital content. ನಾನು ಮೈಸೂರಿನ ಪ್ರತಿನಿಧಿ ಆನಂದ್. ಭ್ರೂಣ ಪತ್ತೆ ಹಾಗೂ ಹತ್ಯೆ ಎರಡೂ ಕೂಡ ಕಾನೂನು ಬಾಹಿರ ಅಂತ ಗೊತ್ತಿದ್ರು ಸಹ ದುಡ್ಡಿನ ದುರಾಸೆಗೆ ಬಿದ್ದಂತ ಅನೇಕರು ಈ ಕುಕೃತ್ಯದಲ್ಲಿ ತೊಡಗಿರುವಂತದ್ದು. ಸದ್ಯ ಕಳೆದ 2 ವರ್ಷಗಳ ಹಿಂದಷ್ಟೇ ಮಂಡ್ಯ ಹಾಗೂ ಮೈಸೂರಿನ ಸುತ್ತಲೂ ಒಂದು ಈ ರೀತಿಯ ಜಾಲ ಇದೆ ಅನ್ನುವಂಥದ್ದು ಪತ್ತೆಯಾಗಿತ್ತು ಮತ್ತು ರಾಜ್ಯದ ಕೆಲವೆಡೆ ಇಂತಹದ್ದೇ ಕೆಲವೊಂದು ಕೇಸ್ಗಳು ಕೂಡ ಪತ್ತೆಯಾಗಿರುವಂಥದ್ದು. ಸದ್ಯ ಮೈಸೂರು ಹೊರವಲಯದಲ್ಲಿರುವಂತಹ ಬನ್ನೂರು ರಸ್ತೆಯ ಉಣುಗಾನಹಳ್ಳಿಯಲ್ಲೂ ಕೂಡ ಇಂಥದ್ದೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಬನ್ನೂರಿನ SK ಆಸ್ಪತ್ರೆಯ ಮಾಲೀಕರಾದಂತಹ ಶ್ಯಾಮಲಾ ಹಾಗೂ ತಂಡ ಈ ಕುಕೃತ್ಯದಲ್ಲಿ ತೊಡಗಿದೆ ಅನ್ನುವಂತಹ ಜಾಲವನ್ನ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿರುವಂಥದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಮೊನ್ನೆ ರಾತ್ರಿ ಏಕಾಏಕಿ ಉಣಗಾನಹಳ್ಳಿಯಲ್ಲಿರುವ ತೋಟದ ಮನೆಗೆ ರೇಡ್ ಮಾಡಿದಂತಹ ಅಧಿಕಾರಿಗಳು ಡಕಾಯಿ ಆಪರೇಷನ್ನ ಯಶಸ್ವಿಯಾಗಿ ನಿರ್ವಹಿಸಿರುವಂಥದ್ದು. ಏನು ಗರ್ಭಿಣಿಯರು ಸ್ಕ್ಯಾನಿಂಗ್ ಆಗಿ ಅಂದ್ರೆ ಭ್ರೂಣ ಪತ್ತೆಗೆ ಬಂದಂತಹ ಸಂದರ್ಭದಲ್ಲಿ ಕಾದಿದ್ದು ಅಲ್ಲಿ ರೇಡನ್ನ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ವಶಕ್ಕೆ ಪಡೆದಿರುವಂಥದ್ದು. ಒಬ್ಬೊಬ್ಬ ಗರ್ಭಿಣಿಯ ಮಹಿಳೆಯರಿಂದ ಹಾಗೂ ಅದರ ಕುಟುಂಬದವರಿಂದ ಒಂದು ಭ್ರೂಣ ಪತ್ತೆಗಾಗಿ ಸುಮಾರು 25,000ದಿಂದ 35,000 ರೂಪಾಯಿ ತನಕ ಕೂಡ ಇವರು ವಸೂಲಿ ಮಾಡಿದ್ದಾರೆ ಅನ್ನುವಂಥ ಅಂಶ ಬೆಳಕಿಗೆ ಬಂದಿರುವಂಥದ್ದು. ಅಲ್ಲದೆ ಒಂದು ವೇಳೆ ಹೆಣ್ಣು ಮಗು ಅಂತ ಗೊತ್ತಾದ ತಕ್ಷಣ ಬೇಡ ಅನ್ಸಿದ್ರೆ ಹೆಣ್ಣು ಮಗುವನ್ನ ಹತ್ಯೆಯನ್ನು ಸಹ ಮಾಡಲಾಗ್ತಾ ಇತ್ತು ಅನ್ನುವಂಥ ಭಯಾನಕ ವಿಷಯವೂ ಸಹ ಪೊಲೀಸರ ತನಿಖೆಯಿಂದ ಹೊರಬಂದಿರುವಂಥದ್ದು. ಸದ್ಯ ಐವರನ್ನ ಪೊಲೀಸರು ಇದೀಗ ವಶಕ್ಕೆ ಪಡೆದಿರುವಂಥದ್ದು. ಅಲ್ಲದೆ ಇನ್ನಿಬ್ಬರ ವಶಕ್ಕಾಗಿ ಬಲೆಯನ್ನ ಬೀಸಿದ್ದಾರೆ. ಯಾಕೆಂದ್ರೆ ಶ್ಯಾಮಲಾ ಹಾಗೂ ಈ ಯಾರು ಗರ್ಭಿಣಿಯರಿರ್ಬೋದು, ಆ ಕುಟುಂಬ ಭ್ರೂಣ ಪತ್ತೆಗೆ ಬರ್ತಾ ಇದ್ರು, ಅವರಿಬ್ಬರ ನಡುವೆ ಮಧ್ಯವರ್ತಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಂಥದ್ದು ಪುಟ್ಟರಾಜು ಅನ್ನುವ ವ್ಯಕ್ತಿ. ಸದ್ಯ ಈ ವ್ಯಕ್ತಿ ರೇಡ್ ಆದಂತಹ ಸಂದರ್ಭದಲ್ಲಿ ಎಸ್ಕೇಪ್ ಆಗಿರುವಂಥದ್ದು ಹಾಗೂ ಆತನ ಸಹಚರ ಕೂಡ ಎಸ್ಕೇಪ್ ಆಗಿರುವಂಥದ್ದು. ಇನ್ನು ಆರೋಪಿ ಶ್ಯಾಮಲಾ ಹಾಗೂ ಇತರನ್ನ ಪೊಲೀಸರು ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ನ್ಯಾಯಾಧೀಶರ ಮುಂದೆ ಒಪ್ಪಿಸಿದ್ರು. ಅವ್ರೀಗ ನ್ಯಾಯಾಂಗ ಬಂಧನಕ್ಕೂ ಸಹ ಒಪ್ಪಿಸಿರುವಂಥದ್ದು. ಇನ್ನು ಒಮ್ಮೆ ಇದು ಯಾವ ರೀತಿ ಆಪರೇಷನ್ ಅನ್ನ ಇವರು ಮಾಡ್ತಾ ಇದ್ರು ಅಂದ್ರೆ, ಬನ್ನೂರಿನ SK ಆಸ್ಪತ್ರೆಗೆ ಬರುವಂತಹವ್ರನ್ನ ಹಾಗೂ ಅಲ್ಲಿನ ಸುತ್ತಮುತ್ತಲು ಸುಮಾರು 3-4 ವರ್ಷಗಳಿಂದಲೂ ಕೂಡ ಆಸ್ಪತ್ರೆ ನಡೆಸ್ಕೊಂಡು ಬಂದಂತಹ ಶ್ಯಾಮಲಾ ಅವರು ಬನ್ನೂರು ಮೈಸೂರು ರಸ್ತೆಯಲ್ಲಿರುವ ಉಣಗಾನಹಳ್ಳಿಯಲ್ಲಿ ಒಂದು ತೋಟದ ಮನೆ ನಿರ್ಮಿಸ್ತಾರೆ. ಅದು ಕೂಡ ಬೃಹತ್ ಬಂಗಲೆ. ಅಲ್ಲಿ ಈ ಕಾರ್ಯ ಮಾಡೋಕ್ಕೋಸ್ಕರನೇ ಮನೆಯನ್ನ ನಿರ್ಮಿಸಿದ್ರು ಅನ್ನುವಂಥ ಆರೋಪಗಳು ಸಹ ಕೇಳಿ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಆ ಮನೆಯು ಸಹ ಇಂಥದಕ್ಕೆ ಹೇಳಿ ಮಾಡಿಸಿದ ತರ ಇರುವಂಥದ್ದು. ಯಾಕಂದ್ರೆ ಸಿಟಿಯಿಂದ ಔಟ್ಸ್ಕರ್ಟ್ಸ್ ಅಲ್ಲಿ ಇರುವಂಥದ್ದು, ಯಾರಿಗೂ ಸಹ ಅನುಮಾನ ಬರಲ್ಲ ಹಾಗೂ ಅನುಮಾನ ಬಾರದ ರೀತಿಯಲ್ಲಿ ಸಂಜೆ ವೇಳೆಯಲ್ಲಿ ಈ ಕೆಲಸವನ್ನು ಇವರು ಮಾಡ್ತಾ ಇದ್ರು ಅನ್ನುವಂಥದ್ದು ಗೊತ್ತಾಗಿರುವಂಥದ್ದು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇವರು ಯಾವ ರೀತಿಯಲ್ಲಿ ಅಂದರೆ ಆ ಗರ್ಭಿಣಿಯರನ್ನ ಮಹಿಳೆಯರನ್ನ ಸೆಳೀತಾ ಇದ್ರು ಅಂತ ಹೇಳಿದ್ರೆ, ಮೈಸೂರು, ಬನ್ನೂರು, ಟಿ ನರಸೀಪುರ, ಮಂಡ್ಯ ಭಾಗದ ಗ್ರಾಮಾಂತರ ಪ್ರದೇಶದಿಂದ ಬಂದಂತಹ ಮಹಿಳೆಯರನ್ನೇ ಹೆಚ್ಚು ಟಾರ್ಗೆಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಯಾಕೆಂತ ಹೇಳಿದ್ರೆ ಸಾಕಷ್ಟು ಹಳ್ಳಿ ಭಾಗದಲ್ಲೂ ಕೂಡ ಏನು ಹೆಣ್ಣು ಮಗು ಬೇಕು, ಗಂಡು ಮಗು ಬೇಕು ಅನ್ನುವಂಥದ್ದು ಇನ್ನೂ ಸಹ ನಡೀತಾ ಇರುವಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಮೊದಲನೇ ಮಗು ಹೆಣ್ಣಾದ ನಂತರದಲ್ಲಿ ಯಾರು ಗಂಡು ಮಗು ಬೇಕು ಅಂತಾರೆ ಅಂಥವ್ರು ಈ ಭ್ರೂಣ ಪತ್ತೆಗಾಗಿ ಬರ್ತಾ ಇದ್ರು. ಅವ್ರನ್ನ ಈ ಪುಟ್ಟರಾಜು ಅನ್ನೋನು ಕರ್ಕೊಂಡ್ ಬರ್ತಾ ಇದ್ದ. SK ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೆಪದಲ್ಲಿ ಅಲ್ಲಿಗೆ ಕರ್ಕೊಂಡ್ಬಂದು ಬಳಿಕ ಸಂಜೆ ವೇಳೆಯಲ್ಲಿ ಬನ್ನೂರಿನ ಸಮೀಪ ಇರ್ತಕ್ಕಂಥ ಅಂದ್ರೆ ಉಣಗಾನಹಳ್ಳಿಯ ತೋಟದ ಮನೆಗೆ ಕರ್ಕೊಂಡ್ಬಂದು ಅಲ್ಲಿ ಭ್ರೂಣ ಪತ್ತೆಯನ್ನ ಮಾಡಲಾಗ್ತಾ ಇತ್ತು. ಅದಕ್ಕಾಗಿ ಇವರಿಂದ ದುಡ್ಡನ್ನು ಸಹ ವಸೂಲಿ ಮಾಡಲಾಗ್ತಿತ್ತು ಅನ್ನುವಂಥ ಆರೋಪಗಳು ಕೇಳಿ ಬಂದಿರುವಂತದ್ದು. ಇದನ್ನು ಹೊರತುಪಡಿಸಿ ಯಾರಿಗೆ ಎರಡು ಹೆಣ್ಮಕ್ಳು ಇರ್ತವೆ, ಗಂಡು ಬೇಕು ಅನ್ನುವಂಥವ್ರು ಭ್ರೂಣ ಪತ್ತೆಗೆ ಬಂದಂತ ಸಂದರ್ಭದಲ್ಲಿ ಒಂದು ವೇಳೆ ಅದು ಮತ್ತೆ ಹೆಣ್ಣಾಗಿದ್ರೆ ಅಂತವ್ರನ್ನ ಹತ್ಯೆಯನ್ನು ಸಹ ಮಾಡ್ತಾ ಇದ್ರು ಅನ್ನುವಂಥದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಭ್ರೂಣ ಪತ್ತೆಗೆ 25,000ದಿಂದ 35,000 ತನಕ ಹಣವನ್ನ ಇವರು ಪೀಕ್ತಾ ಇದ್ರು. ಇನ್ನು ಭ್ರೂಣ ಹತ್ಯೆಗೆ 50,000ದಿಂದ 1 ಲಕ್ಷ ತನಕ ಕೂಡ ತೆಗೆದುಕೊಳ್ತಾ ಇದ್ರು ಅನ್ನುವಂಥ ಅಂಶ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಈ ಮಧ್ಯವರ್ತಿ ಪುಟ್ಟರಾಜು ಒಂದು ಕೇಸನ್ನ ಕರ್ಕೊಂಡ್ಬಂದು ಇವನಿಗೆ 20,000 ತನಕ ಕಮಿಷನ್ ಸಹ ಸಿಗ್ತಾ ಇತ್ತು ಅನ್ನುವಂಥ ಆರೋಪಗಳು ಸಹ ಕೇಳಿ ಬಂದಿರುವಂತದ್ದು ಹಾಗೂ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಸಿಕ್ಕಂತಹ ಒಂದಷ್ಟು ಸ್ಕ್ಯಾನಿಂಗ್ ಮಿಷಿನ್ಗಳಿರ್ಬೋದು, ಡೈರಿಗಳಿರ್ಬೋದು, ಪರಿಕರಗಳಿರ್ಬೋದು, ಮೆಡಿಸಿನ್ಸ್ಗಳಿರ್ಬೋದು, ಇವೆಲ್ಲವೂ ಕೂಡ ಗಮನಿಸಿದಾಗ ಇಲ್ಲಿ ಇದು ಸುಮಾರು ವರ್ಷಗಳಿಂದಲೂ ಕೂಡ ನಡೀತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಆದರೆ ಎಷ್ಟು ಭ್ರೂಣ ಪತ್ತೆಯನ್ನ ಮಾಡಲಾಗಿದೆ, ಎಷ್ಟು ಭ್ರೂಣವನ್ನು ಹತ್ಯೆ ಮಾಡಲಾಗಿದೆ ಅನ್ನುವಂಥ ಕುರಿತು ಪೊಲೀಸರು ಈಗ ತನಿಖೆ ಮಾಡ್ತಾ ಇದ್ದಾರೆ. ಇನ್ನು ಆರೋಪಿ ಶ್ಯಾಮಲ ಯಾವುದನ್ನು ಕೂಡ ಪೊಲೀಸರಿಗೆ ಬಾಯಿ ಬಿಡ್ತಾ ಇಲ್ಲ. ಇದರಲ್ಲಿ ನನ್ನ ತಪ್ಪೇನಿಲ್ಲ ಅನ್ನುವಂತೆ ಆಕೆ ತಪ್ಪನ್ನು ಒಪ್ಪಿಕೊಳ್ಳದೆ ಕಳ್ಳಾಟವನ್ನು ಆಡ್ತಾ ಇದ್ದಾರೆ ಅಂತ ಪೊಲೀಸರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅಲ್ಲದೆ ಈಗ ನ್ಯಾಯಾಂಗ ಬಂಧನದಲ್ಲಿರುವಂಥದ್ದು. ಇನ್ನು ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿ ಈಗ ಆರೋಪಿಗಳ ಕಾಲ್ ರೆಕಾರ್ಡ್ಸ್ ಏನಿದೆ, ಚಾರ್ಟ್ಸ್ಗಳೇನಿದೆ, ಹಾಗೂ ಯಾಕಂತ ಹೇಳಿದ್ರೆ ಈಗ ಪೊಲೀಸರಿಗೆ ಉಳಿದಿರುವಂತಹ ಮಾರ್ಗ ಅಂತ ಹೇಳಿದ್ರೆ ಟೆಕ್ನಿಕಲ್ ಎವಿಡೆನ್ಸ್ನ ಕಲೆ ಹಾಕಬೇಕು. ಯಾರ್ಯಾರಿಗೆ ಕರೆಗಳು ಬಂದಿದ್ದು, ಯಾರ್ಯಾರಿಗೆ ಕರೆಗಳು ಹೋಗಿದ್ದು ಅನ್ನುವ ನಿಟ್ಟಿನಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಕಲೆ ಹಾಕೋ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮೈಸೂರು ಭಾಗದಲ್ಲಿ ಈ ಕೃತ್ಯ ಇದು ಮೊದಲಲ್ಲ. ಈ ಹಿಂದೆ ಸಹ ಮಂಡ್ಯದ ಆಲೆಮನೆಯಲ್ಲಿ ನಡೆದಂತಹ ಭ್ರೂಣ ಹತ್ಯೆ ಪತ್ತೆ ಕೇಸ್ಗಳು ಸಾಕಷ್ಟು ಚರ್ಚೆ ಇತ್ತು. ಮೈಸೂರಿನಲ್ಲೂ ಸಹ ಅನೇಕ ಲ್ಯಾಬ್ಗಳು ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇತ್ತು ಅಂತೇಳಿ ರೇಡ್ಗಳು ಸಹ ಆಗಿತ್ತು. ಸದ್ಯ ಇದೀಗ ಮೊನ್ನೆ ಇದೊಂದು ತಂಡವನ್ನ ಪೊಲೀಸರು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಈ ತಂಡದಲ್ಲಿ ಆಗಿರುವಂತ ಅಂದ್ರೆ ಭ್ರೂಣ ಎಷ್ಟು ಪತ್ತೆ ಮಾಡಿದ್ದಾರೆ, ಎಷ್ಟು ಹತ್ಯೆ ಮಾಡಿದ್ದಾರೆ, ಈ ಶ್ಯಾಮಲಾ ಅಂಡ್ ಗ್ಯಾಂಗ್ ಯಾವ ರೀತಿ ಎಲ್ಲ ಆಪರೇಟ್ ಮಾಡ್ತಾ ಇದ್ರು, ಇದುವರೆಗೂ ಅಂದ್ರೆ ಸುಮಾರು 3-4 ವರ್ಷಗಳಿಂದ SK ಆಸ್ಪತ್ರೆ ನಡೆಸ್ತಾ ಇದ್ರು. ಅದಕ್ಕೂ ಮೊದಲು ಬೇರೆ ಕಡೆ ಏನಾದರೂ ಇಂಥ ಕೃತ್ಯಗಳನ್ನ ಮಾಡಿದ್ರ, ನಡೆಸಿದ್ದಾರೆ, ಇದರ ಫಲಾನುಭವಿಗಳು ಯಾರ್ಯಾರಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಪೊಲೀಸರು ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇರುವಂತದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.